Hello friends, welcome to Appu Akash vlog channel. ಇವತ್ತು ಡೈಲಿ ಲಾಗ್ಸ್ ಮಾಡ್ತಾಯಿದ್ದೀನಿ. ಇವಾಗ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಆರು ಗಂಟೆ ಐದು ನಿಮಿಷ. ಟೀ ಇಟ್ಟಿದ್ದೀನಿ. ಅಮ್ಮ ಮತ್ತು ಆಕಾಶ್ ಇಬ್ಬರೂ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದರು. ಸ್ಕೂಟ್ರು ತಂದಿದ್ದೀವಿ, ಅಲ್ಲಿ ಪೂಜೆ ಮಾಡಿಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಹಾಗೆ ಬೆಳಗ್ಗೆ ನಾವಿದ್ದಾಗ ನಾಲ್ಕೂವರೆ ಆಗಿತ್ತು ಟೈಮು. ಎದ್ದು ನಾನು ಮನೆಯೆಲ್ಲ ಒರೆಸ್ಕೊಟ್ಟೆ. ಅಮ್ಮ ಸ್ನಾನ ಹಾಲು ಕರೆದ್ಬಿಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ಅವರು ಹೋದರು. ನಾನು ಇವಾಗ ಟೀ ಇಟ್ಟಿದ್ದೀನಿ, ಬೀನ್ಸ್ ಐತೆ, ನೋಡೋಣ ಸಾಂಬಾರು ಏನು ಮಾಡೋದು ಅಂತ ಆಮೇಲಿಂದ ಯೋಚನೆ ಮಾಡ್ತೀನಿ. ಅಪ್ಪ ಇನ್ನೂ ಮಲಗಿದ್ದಾರೆ. ಈ ಚಾನ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಓಕೆ, ಪೂಜೆ ಎಲ್ಲ ಆಯಿತು. ನೈಟು ಸಾಂಬಾರು ಮಿಕ್ಕಿತ್ತು, ಹುಳಿ ಬೋಸಿಗೆ ಹಾಕಿದ್ದೀನಿ. ಇವತ್ತು ಏನಪ್ಪ ಅಂದರೆ ಹುಣ್ಣಿಮೆ ಇವತ್ತು. ನಿನ್ನೆ ದಿನ ಗುರುವಾರ, ಗುರುವಾರನೂ ಪೂಜೆ ಎಲ್ಲ ಮಾಡಿದ್ದು. ಇವತ್ತು ಅಂದರೆ ಬಿಡುವ ತಂದಿದೆ, ಅಂದರೆ ಶಾಮಂತಿಗೆ, ಬಟನ್ಸ್ ಶಾಮಂತಿಗೆ ಅಂತ ಬರುತ್ತಲ್ಲ, ಅದನ್ನು ತಂದಿದ್ದೆ. ಅದನ್ನೇ ಸಿಂಪಲಾಗಿ ಮುಡಿಸ್ಬಿಟ್ಟು ಪೂಜೆ ಮಾಡಿದ್ದೀವಿ. ಬೆಳ ಬೆಳಗ್ಗೆನೇ ಪೂಜೆ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ ಮನೆ ಮನೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಳಗಿನ ಜಾವ ಒಂದು ಐದೂವರೆ, ಐದು ಮುಕ್ಕಾಲು, ಆರು ಗಂಟೆ ಅಷ್ಟರಲ್ಲಿ ಪೂಜೆ ಆಗೋದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಾಗೆ ಏನಪ್ಪ ಅಂತಂದರೆ ಇನ್ನು ನಮ್ಮಪ್ಪ ಇಷ್ಟೊತ್ತಾದರೂ ಎದ್ದಿಲ್ಲ, ಮಲಗೈತೆ. ಎದ ಎದಳಪ್ಪ ಹಸು ಕಟಾಕು, ಆಡುಗಳು ಕಟಾಕು ಈಚೆಗಡೆಗೆ ಹಿಡ್ದು ಅಂತ ಹೇಳಿದ್ರು ಕಟಾಕ್ತಾಯಿಲ್ಲ, ಮಲಗಿದ್ದಾರೆ. ಇದು ನಮ್ಮ ಹಸು, ಈಗ ಜಸ್ಟ್ ಒಂದು ಮೂರು ದಿನ ಆಯಿತು ತಗೊಂಬಂದು. ಹಾಗೆ ಅಲ್ಲಿರೋವೆಲ್ಲ ಆಡು. ಓಕೆ ಬನ್ನಿ, ಇನ್ನು ನನ್ನ ಕೆಲಸ ಅಂತೂ ಇನ್ನೂ ತುಂಬ ಕೆಲಸಗಳೈತೆ. ಪಾತ್ರೆ ಎಲ್ಲನೂ ಆಚೆ ಹಾಕಿದ್ದೀನಿ, ಪಾತ್ರೆ ತೊಳಿಬೇಕು. ಈಗ ಟೀ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಆಮೇಲೆ ಪಾತ್ರೆ ತೊಳಿತೀನಿ. ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಬಟ್ಟೆ ಒಗಿತೀನಿ. ಆಮೇಲೆ ಅಡುಗೆ, ಆಮೇಲೆ ಏನೋ ತಿಂಡಿ ಮಾಡೋದಾದ್ರೆ ತಿಂಡಿ, ಏನು ಮಾಡೋದು ಅಂತ ಆಮೇಲೆ ಯೋಚನೆ ಮಾಡೋಣ. ಓಕೆ ಫ್ರೆಂಡ್ಸ್, ಈ ದಿನ ಡೈಲಿ ಲಾಗ್ಸು ತುಂಬ ಖುಷಿ ಆಗ್ತಾಯಿದೆ. ನಾನು ಬೇಗ ಎದ್ದೆ ನೋಡಿ, ಜಸ್ಟ್ ಇವಾಗ ಆರು ಗಂಟೆ ಐದು ನಿಮಿಷ ಅಷ್ಟೇ ಫ್ರೆಂಡ್ಸ್. ನೋಡಿ ಆಗಲೇ ಬೆಳಕು, ಏನಪ್ಪ ಅಂದರೆ ಕತ್ತಲೇನೂ ಬೇಗ ಆಗುತ್ತೆ ಮತ್ತು ಬೆಳಕು ಬೇಗ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಒಳಗಡೆಗೆ ಹೋಗೋಣ, ಟೀ ಕುಡಿಯೋಣ. ಆಯಿತು. ಇವರು ಅಮ್ಮನೂ ಆಕಾಶು ಬಂದರು ಪೂಜೆ ಮಾಡಿಸ್ಕೊಂಡು. ಇದೇ ಸ್ಕೂಟಿ, ಇದೇ ಸ್ಕೂಟ್ರು ತೊಗೊಂಡಿರೋದು, ಇದು ಸ್ಪೆಂಡರು ಬಂದ್ಬಿಟ್ಟು. ಇದು ಏನಪ್ಪ ಅಂದರೆ ಸೆಕೆಂಡ್ ಶೋರೂಮಲ್ಲಿ ತಗೊಂಬಂದಿದ್ದು. ಅದಕ್ಕೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ದು. ನಾನು ಗುರುವಾರನೇ ತೊಗೊಬೇಕು ಸ್ಕೂಟ್ರನ್ನ ಅಂತ ಹೇಳ್ಬಿಟ್ಟು ಗುರುವಾರ ಅವನು ಸ್ಕೂಟ್ರ್ ತರಕ್ಕೆ ಹೋದ. ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು. ನೋಡಿ ಮೇಲ್ಗಡೆ ಹಚ್ಚಿರೋದು ರಾಘವೇಂದ್ರ ಸ್ವಾಮಿಗಳ ಗಂಧ, ಇದು ವಿಭೂತಿ ಥರ ಹಾಕಿರೋದು. ಇವಾಗ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ರಲ್ಲ, ಅಲ್ಲಿ ಹಚ್ಚಿರುವಂತಹದ್ದು, ಅಲ್ಲಿ ಪೂಜೆ ಮಾಡಿಸ್ಕೊ ಬಂದಿರುವಂಥದ್ದು. ಹಾಗೆ ಒಳಗಡೆ ಬಂದರೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಕಾಯಿ ತಂದು ನಾವು ಈ ಥರ ಬಾಗಿಲಲ್ಲಿ ಬಾಗಿಲಿಂದ ಒಳಗಡೆಗೆ, ಬಾಗಿಲಿಂದ ಮೇಲ್ಗಡೆ ಕಟ್ತೀವಿ.
ನಮ್ಮ ಅತ್ತೆ ತೀರೋಗಿದ್ರಲ್ವ, ಹಾಗಾಗಿ ನಾವು ದೇವಸ್ಥಾನದಿಂದ ತಂದು ಕಟ್ಟಿರುವಂತಹ ಕಾಯಿನ ಸೂತ್ಕಾಯಿ ತೊಗೊಂಬಿಟ್ಟು ತೆಗ್ದೆ ತೆಗ್ದಾಕ್ಬಿಟ್ಟು ತೆಗ್ದು ಹರಿ ನೀರು ಬಿಟ್ಬಿಟ್ಟಿದ್ದು. ಅಮ್ಮ ಒಳಗೆ ದೀಪ ಏನೋ ಉರಿತಾನೇ ಇದ್ದು, ಆದರೆ ಅಮ್ಮ ಒಳಗೆ ಗಂಧಕಡ್ಡಿ ಎಲ್ಲ ಹಚ್ಚಿ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ ಕಾಯಿಗೆಲ್ಲ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಅವರು ಒಳಗಡೆ ಗಂಧಕಡ್ಡಿ ಹಸ್ಕೋತಾ ಗಂಧಕಡ್ಡಿ ಹಸ್ಕೊಂಡು ಎಲ್ಲ ಧೂಪ ಎಲ್ಲ ಹಸ್ಕೋತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ನಾನು ಅಡುಗೆಗೆ ಇಟ್ಟಿದ್ದೀನಿ, ತಿಂಡಿ ಏನು ಮಾಡಿಲ್ಲ ಫ್ರೆಂಡ್ಸ್ ಇವತ್ತು, ಒಟ್ಟಿಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು. ಯಾಕಪ್ಪ ಅಂದರೆ ನಾನು ಪಾತ್ರೆ ತೊಳೆದು ಬಟ್ಟೆ ಒಗೆದು ಎಲ್ಲ ಲೇಟ್ ಆಯಿತು, ಹಾಗಾಗಿ ಮಧ್ಯಾಹ್ನಕ್ಕೊಂದ್ಸಲ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆ ಟೊಮೊಟೊನ ಬೇಯಿಸ್ಕೊಂಡಿದ್ದೀನಿ. ಬೇಳೆ ಹಾಕಿದಾಗ ಟೊಮೊಟೊನ ಹಾಕಿ ಬೇಯಿಸಿ ಸಪ್ರೇಟ್ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಬೇಳೆಗೆ ಬೀನ್ಸ್ ಹಾಕಿದ್ದೀನಿ, ಅದು ಬೇಯ್ತೈತೆ. ಉಪ್ಸಾರು ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಉಪ್ಸಾರು ಮಾಡಿ ಬೀನ್ಸ್ ಪಲ್ಯ ಮಾಡೋಣ ಅಂತ. ಇದು ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ ಮೆಣಸು ಹಾಕಿದ್ದೀನಿ. ಇನ್ನು ಬಾಕಿ ಐಟಮ್ಸ್ ಆಮೇಲೆ ಹಾಕೊಂ ಹಾಕ್ಕೊಳ್ತೀನಿ. ಓಕೆ ನೋಡಿ, ಬೀ ಬೇ ಇದು ಬೀನ್ಸು ಬೇಯ್ತೈತೆ. ಟೊಮೊಟೊ ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಟೊಮೊಟೊ ಉಪ್ಸಾರು ಖಾರ ರುಬ್ಬಕ್ಕೆ ಹಾಕ್ತೀನಿ, ಉಪ್ಸಾರು ಖಾರಕ್ಕೆ ಹಾಕ್ತೀನಿ. ಇನ್ನೂ ಎರಡು ಟೊಮೊಟೊ ಸ್ವಲ್ಪ ಖಾರ ಹಾಕ್ಕೊಂಡು ಜಾರಲ್ಲೇ ಹಾಗೆ ರುಬ್ಬಿಟ್ಟು ಸಾಂಬಾರು ಒಳಗಡೆ ಹಾಕ್ತೀನಿ. ಬಟ್ಟೆಗಳನ್ನೆಲ್ಲ ಒಗ್ದಾಯಿತು, ಪಾತ್ರೆ ಎಲ್ಲ ತೊಳೆದಾಯಿತು. ಇನ್ನು ಅಡುಗೆ ಆದರೆ ಆಯಿತು ಕೆಲಸ ನಂದು. ಓಕೆ, ಅಮ್ಮ ಆಕಾಶು ಬಂದರು, ಅವ್ರಿಗೆ ಟೀ ಇಟ್ಟಿದ್ನಲ್ಲ, ಆ ಟೀನೇ ಬಿಸಿ ಮಾಡಿಕೊಟ್ಟೆ, ಕುಡಿದ್ರು. ನೋಡಿ, ಈ ಸಲ ಏನೋ ಸಣ್ಣ ಕಾಯಿ ಕೊಟ್ಬಿಟ್ಟಿದ್ದಾರೆ. ಓಕೆ, ಅಂದರೆ ಪಲ್ಯ ಕಾಯಿ ಯಾಕೆ ಇಷ್ಟೊಂದು ಅಂತ ಅಂದ್ಕೋಬೇಡಿ, ಸ್ವಲ್ಪ ಉಪ್ಸಾರು ಖಾರಕ್ಕೆ ಸ್ವಲ್ಪ, ಮತ್ತು ಪಲ್ಯಕ್ಕೆ ಸ್ವಲ್ಪ. ಇಲ್ಲಿಗೆ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ತೆಂಗಿನ ತುರಿ ಹಾಕ್ಬಿಟ್ಟು ಒಂದು ಒಂದು ಟೊಮೊಟೊ ತಗೊಂಡು ರುಬ್ತೀನಿ ಫ್ರೆಂಡ್ಸ್. ಇವಾಗ ನಾವು ಉಪ್ಸಾರು ಖಾರ ಮಾಡೋದೇ ಹೀಗೆ ಈ ಥರ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಕಾಯಿ ಸ್ವಲ್ಪ ಹಾಕಬೇಕು, ಕಾಯಿ ಸ್ವಲ್ಪ ಹಾಕ್ಕೊಂಡು ರುಬ್ಬಬೇಕು. ಇನ್ನು ಈರುಳ್ಳಿ ಮತ್ತು ಇಷ್ಟು ತೆಂಗಿನಕಾಯಿನ ಪಲ್ಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಮೂರು ಟೊಮೊಟೊ ಐತೆ ಅಲ್ವಾ, ಮೂರು ಟೊಮೊಟೊದಲ್ಲಿ ಒಂದು ಟೊಮೊಟೊನ ನಾನು ಉಪ್ಸಾರು ಖಾರಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ದಪ್ಪದೊಂದು ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಇನ್ನು ಎರಡು ಟೊಮೊಟೊನ ಬಂದುಬಿಟ್ಟು ರುಬ್ಬಿ ಹಾಕ್ತೀನಿ. ನೋಡಿ, ಇದು ಇದೆಲ್ಲ ರಸ, ಇದು ರಸ ಇರೋದಷ್ಟೇ, ರಸ ಇರೋದು ಮಾತ್ರ, ಅಂದರೆ ಅದೇ ಟೊಮೊಟೊ ರಸ ಇರುತ್ತೆ ಅಲ್ವಾ, ಅದನ್ನು ಹಾಕ್ತೀನಿ ಒಳಗಡೆಗೆ. ಓಕೆ, ಇದು ಖಾರ ಚಟ್ನಿ ಇದು ರುಬ್ಬಾಯಿತು. ಇವಾಗ ನೋಡಿ, ನಾನು ಖಾರ ಫಸ್ಟು ಖಾರ ರುಬ್ಕೊಂಡು ಸಪ್ರೇಟು ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಟಿದ್ದೀನಿ. ಹಾಗೇ ಇನ್ನೊಂದು ಸ್ವಲ್ಪ ಖಾರ ಇರುತ್ತೆ, ಇನ್ನೊಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಖಾರ ಹಾಕ್ಕೊಂಡು ಅದಕ್ಕೆ ಇನ್ನೂ ಎರಡು ಟೊಮೊಟೊ ಇತ್ತಲ್ಲ ಅದನ್ನು ರುಬ್ಬಿಟ್ಟು ಇಲ್ಲಿ ಬೇಳೆ ಮತ್ತು ಇದು ಏನಪ್ಪ ಬೇಳೆ ಮತ್ತು ಬೀನ್ಸು ಬೇಯ್ತಿತ್ತಲ್ಲ ಅದರೊಳಗಡೆ ಹುಯ್ತೀನಿ.
ಖಾರ ಮತ್ತು ಟೊಮೊಟೊ ರುಬ್ಬಿದ್ದನ್ನ ಸಾಂಬಾರೊಳಗಡೆ ಹಾಕಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಅದನ್ನೇ ನೀರನ್ನು ಸ್ವಲ್ಪ ಸಾಂಬಾರಿಗೆ ಹಾಕೋಣ. ಇವಾಗ ಪಲ್ಯ ಮಾಡಬೇಕು. ಇದನ್ನು ಸ್ವಲ್ಪ ಇನ್ನೊಂದು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ಒಂದು ಕುದಿ ಕುದಿಸ್ಕೊಂಡು ಒಂದು ಬೀನಿಸ್ ಪಲ್ಯ ಮಾಡೋದು ಮಾಡಿದ್ರೆ ಆಯಿತು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಇಷ್ಟು ಅಂದರೆ ಈ ಏನಂತಾರೆ ಈ ಈ ಹುಳ್ಳಿ ಸಾರು ಮತ್ತು ಬೇಳೆ ಸಾರು ಇರುತ್ತಲ್ಲ, ಅದೇ ಥರ ಗಟ್ಟಿ ಬಂದ್ಬಿಡ್ತು. ನಮ್ಗೆ ಎಷ್ಟು ಬೇಕು ಅಷ್ಟು ಎತ್ಕೊಂಡ್ರಾಯ್ತು. ನಾನು ಪಲ್ಯಕ್ಕೆ ಈರುಳ್ಳಿ, ತೆಂಗಿನ ತುರಿ ಮತ್ತು ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಬೇಳೆನ ಬೇಯಕ್ಕೆ ಹಾಕಿರಲಿಲ್ಲ, ಬೇಯೋಕ್ಕೆ ಬೇಳೆ ಬೇಳೆ ಹಾಕಿದೆ. ಹಾಗೆ ಕಡಲೆಬೇಳೆನ ಒಗ್ಗರಣೆಗೆ ಹಾಕಿದೆ. ಆದರೆ ಹಸಿರು ಪಲ್ಯಗಳಿಗೆ ಅಂದರೆ ಬೀನ್ಸ್ ಪಲ್ಯ, ಸೊಪ್ಪಿನ ಪಲ್ಯ, ಈ ಥರ ಪಲ್ಯಗಳಿಗೆ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡಿ ಫ್ರೆಂಡ್ಸ್. ಹಸಿರು ಮೆಣಸಿನ್ಕಾಯಿ ಹಾಕೋಕ್ಕೆ ಹೋಗಬೇಡಿ. ಯಾಕೆಂದರೆ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಸರಿ ಅಂದರೆ ಏನಪ್ಪ ಅಂತಂದರೆ ಈ ಮಕ್ಳುಗಳು ಅಂತಲ್ಲ, ದೊಡ್ಡೋರಾದವ್ರು ನಾವು ಅಷ್ಟೇ ಹಸಿರು ಮೆಣಸಿನ್ಕಾಯಿನ ಪಲ್ಯದ ಜೊತೆನೇ ತಿಂದ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕಿ ಯಾವುದೇ ಹಸಿರು ಪಲ್ಯಗಳಿಗೆ. ಓಕೆ ಫ್ರೆಂಡ್ಸ್, ಸಾಂಬಾರು ಉಪ್ಸಾರು ರೆಡಿ ಆಯಿತು, ಅನ್ನನೂ ರೆಡಿ ಆಯಿತು. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, thank you so much. ಚಟ್ನಿನೂ ready ಆಯಿತು. Okay friends, thank you. ಇನ್ನೇನಿದ್ರೂ ಊಟ ಮಾಡೋದಷ್ಟೆ.